ಎಲ್ಲರಿಗೂ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ಎಲ್ಲರಿಗೂ ವಂದನೆ ಸಲ್ಲಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ರೆ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ರೆ ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂತ ದೇವರಾಗಿದ್ರು ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು 14ನೇ ಅಧ್ಯಾಯ 6ನೇ ವಚನ. ಯಾಕಂದರೆ ಬಡವರು ಆಶ್ರಯಿಸಿಕೊಂಡಿರುವುದು ಯೆಹೋವನನ್ನೇ, ಆದರೆ ದೇವರು ನೀತಿವಂತರೊಂದಿಗಿದ್ದಾನೆ, ಆದುದರಿಂದ ದುಷ್ಟರು ಭಯಪಾತ್ರರಾಗುವರು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಜೊತೆ ಮಾತಾಡುವಂತ ದೇವರಾಗಿದ್ರು ಪ್ರಿಯರೇ. ಎಷ್ಟು ಜನರು ಮುಂಜಾನೆ ಸಮಯದಲ್ಲಿ ನೀವು ವಾಗ್ದಾನ ಕೇಳುವಂತರಾಗಿದ್ರು ಪ್ರಿಯರೇ. ನಿಮ್ಮ ಕುಟುಂಬದಲ್ಲಿ ವಾಗ್ದಾನ ಆತನ ನೆರವೇರಿಸುವಂತ ದೇವರು ಆತನಾಗಿದ್ರು ಪ್ರಿಯರೇ. ಪ್ರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ಯಾಕಂದ್ರೆ ಬಡವರು ಆಶ್ರಯಿಸಿಕೊಂಡಿರುವುದು ಯೆಹೋವನನ್ನೇ. ನಮ್ಮ ಜೀವಿತದಲ್ಲಿ ಬಡತನ ಸ್ಥಿತಿಯಲ್ಲಿದ್ದಂಥ ನಮ್ಮ ಜೀವಿತವನ್ನು, ಏನಿಲ್ದಂಥ ಸ್ಥಿತಿಯಲ್ಲಿ ಇದ್ದಂಥ ಜೀವಿತ ನಾವು ಜೀವಿಸ್ತಾ ಇದ್ದೇವೆ ಪ್ರಿಯರೇ. ಆದರೆ ದೇವರು ಬಡವರನ್ನು ಆಶ್ರಯಿಸುವಂಥ ದೇವರು ಯೆಹೋವನೆಂಬುದಾಗಿ ಪ್ರಿಯರೇ. ಆತನು ನೀತಿವಂತರೊಂದಿಗಿದ್ದಾನೆ. ನಾವು ಬಡತನ ಸ್ಥಿತಿಯಲ್ಲಿ ಇದ್ದೇವ, ಏನಿಲ್ಲದಂಥ ಸ್ಥಿತಿಯಲ್ಲಿ ಇದ್ದೇವ, ಆದರೆ ನಮ್ಮ ನಂಬಿಕೆ, ನಮ್ಮ ವಿಶ್ವಾಸವು ದೇವರ ಮೇಲೆ ಗಟ್ಟಿಯಾಗಿರ್ಬೇಕು ಪ್ರಿಯರೇ. ಆತನು ನೀತಿವಂತರ ಜೊತೆಯಲ್ಲಿರುವಂಥ ದೇವರು. ಹಲ್ಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆಯ ಅದ್ಭುತ ರೀತಿಯಾಗಿ ನಮಗೆ ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ನಾವು ಎಂಥ ಸ್ಥಿತಿಯಲ್ಲೇ ಇರಲಿ, ಎಂಥ ಜೀವಿತದಲ್ಲಿ ಜೀವಿಸ್ತಾ ಇರಲಿ, ಏನಿಲ್ಲದಂಥ ಸ್ಥಿತಿಯಲ್ಲಿ ನಾವು ಜೀವಿಸುವಾಗ ದೇವರು ನಮ್ಮ ಬಡತನ ಸ್ಥಿತಿಯನ್ನು ನಮ್ಮ ನೋಡಿ ಆತನು ನಮ್ಮನ್ನು ಆಶ್ರಯಿಸುವಾಗ ನಾವು ಆತನ ದೃಷ್ಟಿಯಲ್ಲಿ ನಾವು ನೀತಿವಂತರಾಗಿರ್ಬೇಕು ಪ್ರಿಯರೇ. ನಾವು ಯಾವಾಗ ಆತನ ದೃಷ್ಟಿಯಲ್ಲಿ ನೀತಿವಂತರಾಗಿ ಜೀವಿಸ್ತೇವೋ ಆತ ನಮ್ಮ ಎಲ್ಲಾ ವಿಷಯದಲ್ಲಿ ಆತ ನಮ್ಮ ಜೊತೆಯಲ್ಲಿರುವಂಥ ದೇವರು ಆತನಾಗಿ ಪ್ರಿಯರೇ. ಮತ್ತು ಆದರೂ ದುಷ್ಟರು ಭಯಭೀತರಾಗುವರು. ಆದರೆ ದುಷ್ಟರಂದ್ರೆ ದೇವರಿಗೆ ಚಿತ್ತ ಇಲ್ಲದಂಥ ಮಕ್ಕಳನ್ನು ಅವರು ಯಾವಾಗಲೂ ಭಯಭೀತರಾಗಿರುವರು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ಆದರೆ ನಾವು ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿ ಜೀವಿಸುವಂತರಾಗಿರ್ಬೇಕು. ಆತನು ನಮ್ಮ ಯಾವಾಗಲೂ ಆತ ನಮ್ಮ ಜೊತೆಯಲ್ಲಿದ್ದು ನಮ್ಮ ನಡೆಸುವಂತ ದೇವರು ಆತನಾಗಿ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿದಂಥ ವಾಗ್ದಾನ, ಆತನು ನಮ್ಮ ವಾಗ್ದಾನವನ್ನು ಕೊಟ್ಟಿದಂಥ ದೇವರು ವಾಗ್ದಾನ ನೆರವೇರಿಸುವಂತ ದೇವರು ಆತನಾಗಿ ಪ್ರಿಯರೇ. ಎಷ್ಟು ಜನರು ಬಡತನ ಸ್ಥಿತಿಯಿಂದ ಭಯ ಪಡ್ತಾ ಇದ್ದೀರಾ, ಎಷ್ಟು ಜನ ನಮ್ಮ ಕುಟುಂಬದಲ್ಲಿ ಏನಿಲ್ಲ ಅಂತ ನೀವು ಭಯ ಪಡ್ತಾ ಇದ್ದೀರಾ. ಆದ್ರೆ ಮುಂಜಾನೆ ಸಮಯದಲ್ಲಿ ವಾಗ್ದಾನವನ್ನು ದೇವರು ಆತನು ನಿಮ್ಮನ್ನು ಬಡತನ ಸ್ಥಿತಿಯಲ್ಲಿದ್ದಂಥ ನಿಮ್ಮನ್ನು ನಾನು ನಿಮ್ಮ ಎಲ್ಲಾ ವಿಷಯದಲ್ಲಿ ನಾನು ನಿಮ್ಮ ಜೊತೆಯಲ್ಲಿ ಇರ್ತೇನೆ, ನಾನು ನಿಮ್ಮನ್ನು ಆಶ್ರಯಿಸ್ತೇನೆ, ನಾನು ನಿಮ್ಮನ್ನು ಎಲ್ಲಾ ರೀತಿಯಾಗಿ ಕಾಯ್ದು ಕಾಪಾಡ್ತೇನೆ ಎಂಬುದಾಗಿ ದೇವರು ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ವಾಗ್ದಾನ ನೀವು ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡ್ಕೊಡ್ರಿ. ನಮ್ಮ ನಿಮ್ಮ ಜೀವಿತದಲ್ಲಿ ವಾಗ್ದಾನ ಆತನ ನೆರವೇರಿಸಿ ಆಶ್ವಾಸ ಬಲಪಡಿಸುವಂತ ದೇವರು ಆತನಾಗಿದ್ದಾರೆ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ.
ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಕೇಳುವಂತ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದೆ ಆಶ್ರಯಿಸಿ ಬಲಪಡಿಸಿರಿ ಪ್ರಭಾ ತಂದೆ ದೇವರೇ. ಎಷ್ಟು ಜನ ಬಡತನ ಸ್ಥಿತಿಯಲ್ಲಿದ್ದಾರೆ ತಂದೆ, ಆದರೆ ಅವ್ರನ್ನ ಆಶ್ರಯಿಸುವಂತ ದೇವ್ರು ನೀವಾಗಿರಿ ತಂದೆ. ಅವ್ರ ಜೊತೆಲಿದ್ದು ನೀವು ಕಾಯ್ದು ಕಾಪಾಡುವಂತ ದೇವ್ರು ನೀವಾಗಿರಿ ತಂದೆ ಅವನು ಪ್ರಭಾ. ಮತ್ತೆ ಎಷ್ಟು ಜನರು ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ಕಳಿಸುವಂತ ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದೆ ಆ ತಂದೆ ದೇವರವರು ಯಾವ ರೀತಿಯಾಗಿ ತಂದಿದ್ದಾರೆ ತಂದೆ, ಯಾವ ಸ್ಥಿತಿಯಲ್ಲಿದ್ದಾರೆ ತಂದೆ, ಯಾವ ಬಡತನ ಸ್ಥಿತಿಯಲ್ಲಿ ಎಲ್ಲ ರೀತಿಯಾಗಿ ತಂದೆ ಅವ್ರ ಬಡತನ ಸ್ಥಿತಿಯಲ್ಲ ತೆಗೆದು ತಂದೆ ಅವ್ರ ಎಲ್ಲಾ ವಿಷಯದಲ್ಲಿ ತಂದೆ ನೀನೇ ಸಹಾಯ ಮಾಡಿ ನೀವೇ ನಡೆಸಬೇಕಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ ಲಾರ್ಡ್.